ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ತನು, Tanulifestyle vlog. ನನ್ನ ಚಾನಲ್ ಇಷ್ಟ ಆದರೆ like, share, comment and subscribe to our channel. Bell icon ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವರು ಯಂಗಾಗಿದ್ದರೂ ಏಜಾಗಿ ಕಾಣ್ತಾರೆ, ಏಜ್ ಆಗಿದ್ದವರು ಯಂಗಾಗಿ ಎನರ್ಜೆಟಿಕ್ಕಾಗಿ ಕಾಣ್ತಾರೆ. ಇದಕ್ಕೆ ಕಾರಣ ಏನು ಅಂತ ಗೊತ್ತಾ? ದಿನ ನಮ್ಮನ್ನು ನಾವು ಕನ್ನಡಿಯಲ್ಲಿ ನೋಡಿಕೊಂಡಾಗ ನಾವು ಚಿಕ್ಕವರಾಗಿಯೇ ಕಾಣ್ತೀವಿ, ನಮ್ಮ ಕಣ್ಣಿಗೆ ಚಿಕ್ಕವರಾದಂತೆ ಕಾಣ್ತೀವಿ. ಆದರೆ ಬೇರೆಯವರು ಏಜ್ ಅಂತ ಕೇಳಿದಾಗ, ಏಜ್ ಎಷ್ಟು ಅಂತ ಹೇಳಿದಾಗ ಆವಾಗ ಗೊತ್ತಾಗುತ್ತೆ ನಮ್ಮ ಏಜ್ ಎಷ್ಟು ಅಂತ. ಆವಾಗ ಅಯ್ಯೋ, ನಾವು ವಯಸ್ಸಾದವರಂತೆ ಕಾಣ್ತೀವ, ಇಷ್ಟೊಂದು ಏಜ್ ಆಗಿ ಕಾಣ್ತೀವ ಅಂತ ಅನಿಸುತ್ತೆ. ನಮಗೆ ಬೇರೆಯವ್ರ ಹತ್ರ ಏಜ್ ಹೇಳಿದಾಗಲೇ ಗೊತ್ತಾಗೋದು ನಮಗೆ ಎಷ್ಟು ಏಜ್ ಆಗಿದೆ ಅಂತ ನೆನಪಾಗುತ್ತೆ. ಅದೇ ನೀವು ಯಂಗಾಗಿ ಕಾಣ್ತೀರಾ, ನಿಮಗೆ ಏಜ್ ಆಗಿದೆ ಅಂತಲೇ ಗೊತ್ತಾಗೋದಿಲ್ಲ ಅಂತ ಹೇಳಿದಾಗ ನಿಮಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಹಾಗೆ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಕಾಣೋದಕ್ಕೆ ಹಾಗೂ ಏಜ್ ಆದವರಂತೆ ಕಾಣೋದಕ್ಕೆ ಕೆಲವು ಮುಖ್ಯ ಅಂಶಗಳಿವೆ. ಅದು ಯಾವುದೆಂದರೆ ಸ್ಟ್ರೆಸ್. ಸ್ಟ್ರೆಸ್ಸಿಂದ ನಾವು ಜಾಸ್ತಿ ಏಜ್ ಆದವರಂತೆ ಕಾಣ್ತೇವೆ. ಏಜ್ ಆಗ್ತಾ ಇದ್ದಂಗೆನೇ ನಮಗೆ ಒಳಗಿರುವ ದೇಹದ ಸೆಲ್ಸ್ಗಳು ವಯಸ್ಸಾದಂತೆ ಕೆಲಸ ಮಾಡುತ್ತದೆ. ನಾವು ಹುಟ್ಟಿದಾಗಿನಿಂದ ಸಾಯುವ ತನಕ ನಮ್ಮ ಏಜ್ ಕೌಂಟ್ ಆಗುತ್ತದೆ. ಇದರಿಂದ ನಮ್ಮ ಏಜ್ ದಿನೇ ದಿನೇ ಹೆಚ್ಚು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.